ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿ ವಾಹನಗಳು ಮಾಡಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಈ ವಾಟ್ಸಪ್ ನಂಬರ್ಗೆ ಏನಲ್ಲಿ ಜಸ್ಟ್ ನೀವು ಒಂದು ಹಾಯ್ ಮೆಸೇಜ್ ಹಾಕಿದ್ರೆ ಸಾಕು, ಮತ್ತು ನಿಮ್ಮ ಗಾಡಿ ಏಳರಿಂದ ಎಂಟು ಫೋಟೋ ಮತ್ತು ಅಸಾಧ್ಯವಾದರೆ ಒಂದು ವಿಡಿಯೋ ಹಾಕಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡು ಕಾಲ್ ಮಾಡ್ತೇವೆ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವೇ ಫ್ರೀ ಮಾಡ್ಕೊಂಡು ಕಾಲ್ ಮಾಡಿಬಿಟ್ಟು ಡೀಟೇಲ್ಸ್ ಎಲ್ಲ ಕೇಳ್ಕೊಂಬಿಟ್ಟು ಯೂಟ್ಯೂಬಲ್ಲಿ ಹಾಕಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೀವಿ. ನಿಮ್ಮ ಗಾಡಿ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರದೇ ಗಾಡಿ ಅವರು ಸೇಲ್ ಮಾಡ್ಬೇಕನ್ನೋಕ್ಕಿತ್ತಂದರೆ ಅವರಿಗೂ ಕೂಡ ನಮ್ಮದು golden Ratan vehicle YouTube channel share ಮಾಡಿ ಮತ್ತು ವಾಟ್ಸಪ್ ನಂಬರ್ ಕೂಡ ಸೆಂಡ್ ಮಾಡಿ. ಈಗ ತಾನೇ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋಗಳು ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು. ಗಾಡಿ ವಿಡಿಯೋ ಮಾತ್ರ ಪೂರ್ತಿಯಾಗಿ ನೋಡಿ. ನೀವು ಪೂರ್ತಿಯಾಗಿ ನೋಡಿಲ್ಲ ಅಂದರೆ ಅವ್ರು ಓನರ್ ಏನು ಹೇಳಿದರೆ ಅಂತ ಪೂರ್ತಿ ಡೀಟೇಲ್ಸ್ ಗೊತ್ತಾಗಲ್ಲ. ಆದ ಕಾರಣದಿಂದ ಪೂರ್ತಿಯಾಗಿ ವಿಡಿಯೋ ನೋಡಿ ಮತ್ತು ಲೈಕ್ ಮಾತ್ರ ಕೊಡೋದು ಮರಿಬೇಡಿ. ಏನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ವಿವರಣೆ ಕೊಟ್ಟಿದ್ದಾರೆ ನಾನು ಎಲ್ಲ ಸ್ಪಷ್ಟವಾಗಿ ಹೇಳ್ತೀನಿ, ನೋಡ್ಕೊಂಬರೋಣ ಬನ್ನಿ friends.
Hello.
Hello.
Sir, Tata A C H T ಗಾಡಿ ಕಳ್ಸಿಕೊಡಿದ್ರು ಗೂಡ್ಸ್ ವೆಹಿಕಲ್ ಸೇಲ್ಗೆ, ನಿಮ್ಮದೇನಾ?
ಹಾಂ ಸರ್, ನಮ್ಮದೇ ಸರ್.
ಓಕೆ ಸರ್, ಏನೈತ್ರಿ ಸರ್ ಮಾಡಲ್ಲ?
ಹದಿನ ಎರಡು ಸಾವಿರದ ಹದಿನಾಲ್ಕು ಸರ್.
ಓನರ್ ಎಷ್ಟಾಗಿದೆ ರೀ?
ನಾನು ತರ್ಡ್ ಓನರ್.
ಓಕೆ, ರನ್ನಿಂಗೆಲ್ಲ ಎಷ್ಟು ಐತ್ರಿ ಸರ್ ಗಾಡಿ?
ರನ್ನಿಂಗಾ ಸರ್?
ಹಾಂ ಸರ್.
ಲಕ್ಷ ಹದಿನೈದು ಚಿಲ್ಲರೆ.
ಓಕೆ, ರನ್ನಿಂಗ್ ಮೀಟ್ರ್ ರನ್ನಿಂಗಲ್ಲಿ ಇರೋದಾ?
ಹ್ಞೂ ಸರ್, ರನ್ನಿಂಗಲ್ಲೇ ಇದೆ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತೆ ಸರ್? ಫ್ರಂಟ್ದು, ಬ್ಯಾಕ್ ಸೈಡ್ದು ಮತ್ತು ಸ್ಟೆಪ್ನಿ ಇದೆ ಟೈರ್?
ಎಲ್ಲ ಚೆನ್ನಾಗಿದೆ ಸರ್. ಬ್ಯಾಕ್ ಎಲ್ಲ ಏಳು ತಿಂಗಳಾಯ್ತು ಹಾಕಿಸಿ.
ಓಕೆ, ಗಾಡಿ ಇಂಜಿನ್ ಕಂಡೀಷನ್, ಬಾಡಿ ಕಂಡೀಷನ್ ಯಾವ ಥರ ಇದೆ ಸರ್?
ಬ್ಯಾಟ್ರಿ ಒಂದು ಸ್ವಲ್ಪ ವೀಕ್ ಇದೆ ಅಷ್ಟೇ, ಇನ್ನೆಲ್ಲ ಚೆನ್ನಾಗಿದೆ.
ಹಾಂ. Okay, engine condition, body condition ಯಾವ ಥರ ಇದೆ?
ಎಲ್ಲ ಚೆನ್ನಾಗಿದೆ ಸರ್. ಸರ್ವಿಸಿಂಗ್ ಮೊನ್ನೆ ಮಾಡಿಸಿದ್ದು.
ಹ್ಞೂ.
ಹ್ಞೂ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಏನಾರು ಇದೆಯಾ ಗಾಡಿ ಒಳಗೆ?
ಏನು ಅಷ್ಟೊಂದು ಏನು ಹಂಗೇನಿಲ್ಲ ಸರ್.
ಏನಿಲ್ವಾ?
ಇಲ್ಲ ಸರ್.
ಓಕೆ ಸರ್, ಮೈಲೇಜೆಲ್ಲ ಏನು ಕೊಡ್ತೀನಿ ನಿಮ್ಮ ಕೈಯಾಗ?
ಲೋಡ್ ಮೇಲೆ ಡಿಪೆಂಡ್ ಸರ್.
ಏನು ಸರ್?
ಲೋ ಲೋಡ್ ಮೇಲೆ ಡಿಪೆಂಡ್.
ಓಕೆ, ನಿಮ್ಮ ಕೈಯಾಗ ಏನು ಕೊಡ್ತೈತಿ ಸರ್ ಪ್ರೆಸೆಂಟ್ ಇವಾಗ?
ನಮ್ಮ ಕಡೆ ಹದಿನೆಂಟು ನಮ್ಮ ಕಡೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ, ಇನ್ಸೂರೆನ್ಸು?
ಇಲ್ಲ ಸರ್, ಲಾಸ್ ಆಗಿದೆ ಲೆಸ್ ಎಫ್ ಸಿ ಇನ್ಸೂರೆನ್ಸ್ ಏನಿಲ್ಲ.
ಓಕೆ, ಅದೇನು ಕಟ್ಟಿ ಕೊಡ್ತೀರಾ ಏನು ತೊಗೊಳೋರಿಗೆ ನೀವೇ ಇದು ಮಾಡಿಕೊಡ್ತೀರಾ, ಅವರೇ ಕಟ್ಕೋಬೇಕಾ?
ಅವರೇ ಕಟ್ಕೊಂತಾರೆ, ಅವರೇ ಕಟ್ಕೋಬೇಕು sir.
Okay, seat cover, music system ಗಾಡಿ ಒಳಗೆ ಏನಾದರೂ ಇದೆಯಾ? ಕರ ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ, ಎಲ್ಲ ಕರೆಕ್ಟ್ ಇದೆ ಸರ್.
ಓಕೆ, ಸಿಸ್ಟಮ್ ಇದೆಯಾ?
ಸಿಸ್ಟಮ್ಮು ಇಲ್ಲ ಸರ್.
ಓಕೆ, ಹಿಂದ್ಗಡೆ ತೊಟ್ಟಿ ಐತೆಲ್ಲ ಕರೆಕ್ಟಾಗಿ ಐತಲ್ಲ ರೀ ಸರ್?
ಹಾಂ, ಎಲ್ಲ ಕರೆಕ್ಟಾಗಿದೆ ಸರ್.
ಓಕೆ, ಏನು ಹೇಳತ್ತೀರಿ ಇದಕ್ಕೆ ಪ್ರೈಜ?
ಸರ್, ಎರಡು ಲಕ್ಷ ಹೇಳ್ತಾ ಇದ್ದೀನಿ.
ಎರಡು ಲಕ್ಷ?
ಹ್ಞೂ.
ಓಕೆ, ಇವಾಗ ಎಫ್ ಸಿ ಇನ್ಸೂರೆನ್ಸ್ ಕಟ್ ಅವರೇ ಕಟ್ಕೋಬೇಕಾ?
ಹೌದು ಸರ್.
ಓಕೆ, ಇವಾಗ ಫೈನಲ್ ರೇಟ್ ಏನು ಮಾಡಿಕೊಡ್ತೀರಾ ನಮ್ಮ ಕಡೆ ಅಂತ ಬಂದವ್ರಿಗೆ?
ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಸರ್ ಬಂದರೆ.
ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ತೀರಾ?
ಹ್ಞೂ ಸರ್.
ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಾ ಸರ್ ರೇಟು?
ಒಂದು ಐದು ಸಾವಿರನೋ ಹಿಂಗೆ ಹೆಚ್ಚು ಕಡಿಮೆ.
ಐದು ಸಾವಿರ?
ಹಾಂ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ಗೆ ಎಷ್ಟು ಬರುತ್ತೆ ಖರ್ಚು ಅವರಿಗೆ?
ಎಫ್ ಸಿ ಇನ್ಸೂರೆನ್ಸ್ಗೆಲ್ಲ ಒಂದು ಇಪ್ಪತ್ತು ಸಾವಿರ.
ಓಕೆ, ಎರಡು ಇಪ್ಪತ್ತರ ತನಕ ಆಗುತ್ತೆ ನಿಮ್ಮದು, ಹೌದಾ?
ಹ್ಞೂ.
ಇವಾಗ ಐದು ಸಾವಿರ ಕಮ್ಮಿ ಕೊಟ್ಟರೆ ಒಂದು ತೊಂಬತ್ತೈದು ಅಂದರು ಅದು ಎರಡು ಹದಿನೈದು ಆಗುತ್ತೆ ಅವರಿಗೆ.
ಹಾಂ.
ಓಕೆ, ಸ್ವಲ್ಪ ಜಾಸ್ತಿ ಆಗುತ್ತೆ ಅಮೌಂಟು. ಫೈನಲ್ ರೇಟ್ ಏನು ಮಾಡಿಕೊಡ್ತೀರಾ ಹೇಳಿ ಒಂದು ರೇಟು?
ಹ್ಞೂ, ಹೆಂಗೋ ಬಂದರೆ ಆಗುತ್ತೆ ಸರ್ ಕುತ್ಕೊಂಡ್ರೆ.
ಓಕೆ, ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಆದಷ್ಟು?
ಹಾಂ ಸರ್.
ಓಕೆ ಸರ್, ತಮ್ಮ ಲೊಕೇಶನು?
ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ.
ಓಕೆ, ಇದನ್ನೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಆದಷ್ಟು. Thank you sir.
ಹಾಂ ಹಾಂ ಓಕೆ ಸರ್.